Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನೆನ್ನೆ ಬೆಳಗ್ಗೆ ಬಂದಲ್ಲ, ಅದಕ್ಕೋಸ್ಕರ ಎಲ್ಲೋ ಒಂದು ಸ್ವಲ್ಪ ವಾಯ್ಸ್ ಹಂಗಾಗಿದೆ ಅಂದ್ಕೊಂಡೆ. ಬಟ್ ಯಾಕೋ ನನಗೂ ಅಪ್ಪಗೂ ಮತ್ತೆ ಕಿಚಿ ಕಿಚಿ ಅಂತಿದೆ ಗಂಟ್ಲು. ನಾನು ಇವತ್ತು ನೈಟ್ ಸೆವೆನ್ ಓ ಕ್ಲಾಕಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ. ಪ್ರಮೋದ್ ಅವ್ರು ಇನ್ನೂ ಬಂದಿಲ್ಲ, ಅವರು ಜಯದೇವಾಗ ಹೋಗಿದ್ದಾರೆ. ಉಮಿ ಮಾಮನೂ ಬಂದಿದ್ದಾರೆ. ನಮ್ಮ ರಿಲೇಟಿವ್ ಒಬ್ಬರನ್ನ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ಸೊ ಅದರಿಂದ ಅಲ್ಲಿ ಜಯದೇವಾಗ ಹೋಗಿ ಸ್ವಲ್ಪ ನೋಡ್ತಾ ಇದ್ದಾರೆ, I C ಯುಗೆ ಹಾಕ್ಕೊಂಡಿದ್ದಾರೆ. ಸೊ ಸೇಫಾಗಿ ಬರಲಿ ಅಂತ ಕೇಳ್ಕೊತೀನಿ. ಯಾರಂದರೆ ಅವರು ನಮ್ಮ ಬೆಂಗಳೂರು ಮನೆಯಿಂದ ಶಿಫ್ಟ್ ಮಾಡುವಾಗ ಮೈಸೂರಿಗೆ ಒಂದು ರೂಪಾಯಿನೂ ತೊಗೊಳ್ದಂಗೆ ನಮಗೆ ಶಿಫ್ಟ್ ಮಾಡಿಕೊಟ್ಟಿದ್ರು. ತುಂಬ ಹೆಲ್ಪ್ ಮಾಡಿದರು ಗೈಸ್ ಅವರು. ನಮಗೆ ರಿಲೇಟಿವೇ ಆಗಬೇಕು. ಗಣಪತಿ ಹಬ್ಬದಲ್ಲೆಲ್ಲ ತುಂಬಾ ಚೆನ್ನಾಗಿದ್ರು. ಇವಾಗ ಮೊನ್ನೆ ಮೊನ್ನೆ ಚೆನ್ನಾಗಿದ್ದವರು ಇವತ್ತಿನ ದಿನ I C ಯುನಲ್ಲಿದ್ದಾರೆ ಅಂದರೆ ಬೇಜಾರಾಗುತ್ತೆ. ಸೊ ಅವ್ರೇನೋ ಫೈಲ್ ಕೊಡ್ತಿಲ್ಲ ನೋಡೋಕ್ಕೆ ಅಂದ್ಬಿಟ್ಟೆಲ್ಲ ಇದು ಮಾಡ್ತಿದ್ರು. ಬೆಂಗಳೂರಿಂದ ಯಾರೋ ಡಾಕ್ಟರು ಫೈಲ್ ನೋಡ್ಬೇಕು ನಾವು, ಈಸ್ಕೊಂಡು ಕಳಿಸಿ ಅಂದರೆ ಇವರು ಕೊಡೋಕ್ಕೆ ರೆಡಿ ಇಲ್ಲ ಜಯದೇವದಲ್ಲಿ. ಸೊ ತುಂಬ ಕೇರ್ಲೆಸ್ ಗೈಸ್. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಕೆಲವೊಂದು ಕಡೆ ಚೆನ್ನಾಗಿ ನೋಡ್ತಾರೆ, ಕೆಲವೊಂದು ಕಡೆ ನೈಂಟಿ ಪರ್ಸೆಂಟ್ ಎಲ್ಲೂ ಚೆನ್ನಾಗಿ ನೋಡಲ್ಲ. ಸೊ ಅದಕ್ಕೆ ಬೇರೆ ಕಡೆ ಏನಾದ್ರು ಶಿಫ್ಟ್ ಮಾಡಿ ಅಂದ್ಕೊಂಡು ನಾನು ಹೇಳ್ತಾ ಇದ್ದೆ. ನೋಡೋಣ ಏನಾಗುತ್ತೆ ಅಂತ ಪ್ರಮೋದ್ ಅವ್ರು ಬಂದಮೇಲೆ ಕೇಳಬೇಕು. ಆ್ಯಂಡ್ ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ, because ನನಗೆ ಊರಲ್ಲಿ ಹಬ್ಬ ಆಯ್ತಲ್ಲ, ಆವಾಗ ಅದು ಮಟನ್ನ ತಿರಿ ಹಿಂಗೆ ತಿರುಗ್ತಾ ಇದ್ದೆ ನಾನು. ಸೊ ಅದು ಇಲ್ಲಿ ಊದ್ಕೊಂಡಂಗೆ ಆಗ್ಬಿಟ್ಟಿದೆ, ಚೆನ್ನಾಗಿ ಊದಿದೆ, ಇಲ್ಲಿ ಊದ್ಕೊಂಡಿದೆ. ನಾನು ಸ್ವಲ್ಪ ಅಯೋಡಿಕ್ಸ್ ಎಲ್ಲ ತಿಕ್ಸ್ಕೊಂಡೆ ಪ್ರಮೋದ್ ಅವ್ರ ಕೈಲಿ ನೈಟೇನೆ. ನನಗೇನು ಕಡಿಮೆ ಅನ್ನಿಸ್ತಾ ಇಲ್ಲ, ನರನೇ ಊದ್ಬಿಟ್ಟಿದೆ ಅದು. ನಾನು ನೋಡಿ ಕೆಲಸ ಮಾಡಿದ್ರೆ ಹೀಗೆ ನಾನು ಕತೆ. ನೆನ್ನೆ ಒಂದು ಸ್ವಲ್ಪ ಅಡುಗೆ ಎಲ್ಲ ಮಾಡಿದ್ನಲ್ಲ, ಫುಲ್ಲು ಬಾಡಿ ಎಲ್ಲ ಪೇಯ್ನ್ ಬಂದುಬಿಟ್ಟಿದೆ. ನಮ್ಮ ಮಮ್ಮಿ ಕಾಲ್ ಮಾಡಿ ಹೇಳ್ದೆ, ನಮ್ಮ ಮಮ್ಮಿ ಒಂದು ಸ್ವಲ್ಪ ರೆಸ್ಟ್ ಮಾಡು ಮತ್ತು ಬಿಸಿನೀರನ್ನ ಚೆನ್ನಾಗಿ ಬಿಡು ಅಂದರು. ಅದನ್ನು ಮಾಡಿದ್ದೀನಿ, ನೋಡೋಣ ಕಡಿಮೆ ಆಗ್ಬೋದೇನೋ ಗೊತ್ತಿಲ್ಲ. ಸೊ ಅದಕ್ಕೆ ಇವತ್ತು ಯಾವುದು ಪ್ಯಾಕಿಂಗೇ ಇಟ್ಕೊಂಡಿಲ್ಲ ನಾನು, ಬೇಡ ಇವತ್ತು ಫುಲ್ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಕೊರಿಯರ್ ಅವ್ರಿಗೂ ಮೆಸೇಜ್ ಹಾಕ್ಬಿಟ್ಟೆ ಇವತ್ತು ಪಾರ್ಸಲ್ ಇಲ್ಲ ಅಂತ. ಅದಕ್ಕೆ ಅವರೂ ಏನೂ ಬಂದಿಲ್ಲ. ಪ್ರಮೋದ್ ಅವರು ಇನ್ನೇನು ಹೊರಡ್ತೀವಿ ಅಂತ ಅಂದಿದ್ದಾರೆ. ಮಾಮ ನಾನು ಹಂಗೆ ಊರಿಗೆ ಹೋಗ್ತೀನಿ ಬುಗುನ್ಕೆರೆಗೆ ಅಂತ ಅಂದ್ರಂತೆ. ಅವಾಗ ಕರ್ಕೊಂಡು ಬನ್ನಿ ನೋಡೋಣ, ನಾಳೆ ಮತ್ತೆ ಏನಾದರೂ ಡಾಕ್ಟರ್ ಏನಾದ್ರು ಮಾತಾಡಿದ್ರೆ ಮಾತಾಡೋಕ್ಕೆ ಬೇಕಲ್ಲ ಅಂದ್ಬಿಟ್ಟು ನಾನು ಕರ್ಕೊಂಡು ಬನ್ನಿ ಅಂದಿದ್ದೀನಿ. Not sure ಬರ್ತಾರೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ನಾನು ಹೆಲ್ಮೆಟ್ ಎಲ್ಲ ತೊಗೊಂಡೋಗಿರಿ ಅಂದ್ಬಿಟ್ಟೇ ಕೊಟ್ಟು ಕಳಿಸಿದೆ ನಾನು. ಬೆಳಗ್ಗೆನೇ ಬಂದರು ಮಾಮ.
ಒಂದು ಟೆನ್ ಓ ಕ್ಲಾಕಿಗೆಲ್ಲ ಬಂದಿದ್ದಾರೆ. ಸೊ ಇನ್ನೂ ಏನೂ ಅಲ್ಲಿ ಡಾಕ್ಟರ್ ಜೊತೆ ಮಾತಾಡಿಲ್ಲ, ಏನಿಲ್ಲ. ಅಣ್ಣನ ಜೊತೆ ಒಬ್ಬರ ಜೊತೆ ಮಾತಾಡಿದ್ದಾರೆ. I C U ಹೋಗಿ ಮಾತಾಡಿದ್ರಂತೆ. ಸ್ವಲ್ಪ ಏನು ಮಾತಾಡಿದ್ದಾರೆ ಏನು ಅಂತ ಹೇಳಿಲ್ಲ ನನ್ನ ಹತ್ರನೂ. ಸೊ ಹುಷಾರಾಗಿ ಬೇಗ ಬರಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ. ಆ್ಯಂಡ್ ಅಪ್ಪು ನೋಡಿ, ನನ್ನ ಮೊಬೈಲ್ ಎತ್ಕೊಂಡು ಫೇಸ್ ಲಾಕ್ ಇಟ್ಟಿದೆ, ಅದನ್ನು ಓಪನ್ ಮಾಡಿಕೊಂಡು ಮೊಬೈಲ್ ನೋಡ್ಕೊಂಡು ಕೂತಿದ್ದೇನೆ. Appu say hi. Appu, Appu hi. Phone ಕಿತ್ಕೋತೀನಿ hi ಮಾಡಲಿಲ್ಲ ಅಂದರೆ. ನೋಡಿ ಇಲ್ಲಿ ಹಾಯ್ ಇದೆ ಇರೋದು. ಆ್ಯಂಡ್ ಇನ್ನೊಂದು ಗೈಸ್, ಕಮೆಂಟ್ ಒಂದು ತ್ರೀ ಡೇಸ್ ಬ್ಯಾಕೆ ಬಂದಿತ್ತು ಆ್ಯಕ್ಚುಲಿ ಇದು. ಆ ಮಹಾತಾಯಿ ಯಾರು ಅಂತ ನಂಗೆ ಗೊತ್ತಿಲ್ಲ ನೇಮು. ಹೀರಿ ನೋಡೇ ಬಿಡ್ತೀನಿ, ನೀರು ಮಗನೇ ಕೊಟ್ಟೆ. ನಾನು ಹಬ್ಬದಲ್ಲಿ ಬ್ಯುಸಿ ಆದೆ ಅಂದ್ಬಿಟ್ಟು ಕಮೆಂಟ್ ಓದಲಿಲ್ಲ. ಆಕೆ ಕಮೆಂಟ್ನ ಡಿಲೀಟ್ ಮಾಡಿದ್ಲು, ನಾನು ಡಿಲೀಟ್ ಮಾಡಿರಲಿಲ್ಲ, ಅದನ್ನು ಪಿನ್ ಮಾಡಿ ಬಿಟ್ಬಿಟ್ಟಿದೆ ಎಲ್ಲ ನೋಡಲಿ ಅಂತ. ಹಲೋ ಅಕ್ಕ, ಅನನ್ಯ ಡಬ್ಲ್ಯೂ ತ್ರೀ ಜೆ ಅಂತ ಇದೆ. ಹಲೋ ಅಕ್ಕ, ನಾನು ಟೂ ಮಂತ್ಸ್ ಪ್ರೆಗ್ನೆನ್ಸಿ, ನಮಗೆ ಇವಾಗ ಬೇಬಿ ಬೇಡ, ಅದಕ್ಕೆ ಅಬೌಟ್ ಸ್ಪೆಲ್ಲಿಂಗು ಕರೆಕ್ಟ್ ಇಲ್ಲ, ಅಬೌಟ್ಗೆ ಸೊಲ್ಯೂಷನ್ ಹೇಳಿ ಅಕ್ಕ ಅಂತೆ. ನಾನು ಅಬಾರ್ಷನ್ಗೆ ಸೊಲ್ಯೂಷನ್ ಹೇಳಬೇಕಂತೆ ನೋಡಿ. ಎಷ್ಟೋ ಜನಕ್ಕೆ ಮಕ್ಕಳೇ ಇರಲ್ಲ, ಆ ಮಕ್ಕಳ ಬಗ್ಗೆನ ಕೊಟ್ಟಿದ್ದಾರೆ, ಅದನ್ನು ಉಳಿಸ್ಕೊಳ್ಳಿ. ಛೀ ನಿಮ್ಮ ಮುಖಕ್ಕೆ ಹಂಗೆ ಹಿಂಗೆ ಅನ್ಕೊಂಡೆಲ್ಲ ರಿಪ್ಲೈ ಮಾಡಿಬಿಟ್ಟಿದೆ. ನನಗೆ ಕೋಪ ಬಂದ್ಬಿಡ್ತು. ನಮ್ಮ ಮಮ್ಮಿಗೂ ಹೇಳ್ದೆ ನಾನು, ನಮ್ಮ ಮಮ್ಮಿನೂ ಬೈತಾಯಿದ್ರು. ಅಬಾರ್ಷನ್ ಹೇಳಕ್ಕೆ ನಾನು ಸೊಲ್ಯೂಷನ್ ಹೇಳ್ಬೇಕಂದೆ. ಹೋಗಮ್ಮ ಡಾಕ್ಟ್ರ್ ಹತ್ರ ತೋರಿಸ್ಕೊ, ಉಗಿಸ್ಕೊ, ಮಕ್ ಮಕ್ಕೆ ಗೊತ್ತಾಗುತ್ತೆ. ಈ ಥರ ಎಲ್ಲ ಕಮೆಂಟ್ ಮಾಡೋಕ್ಕೆ ನಿಮಗೆ ತಲೆಯಲ್ಲಿ ಬುದ್ಧಿ ಇದೆಯೋ ಇಲ್ವಾ ಗೊತ್ತಿಲ್ಲ. ಮಕ್ಕಳು ಬೇಡ ಅಂದಮೇಲೆ ಮಕ್ಕಳು ಏನಕ್ಕೆ ಮಾಡ್ಕೊಂಡ್ರಿ? ಅದು ಫಸ್ಟು ಮೈಂಡಲ್ಲಿ ಇರಬೇಕಿತ್ತು, ನಮಗೆ ಮಕ್ಕಳು ಬೇಡ ಅಂದರೆ ಮಾಡ್ಕೋಬಾರ್ದು ಅಂತ. ಸೊ ನಾನು ತುಂಬ ಬೇಡಾಗಿ ಮಾತಾಡ್ಬಿಡ್ತೀನಿ ಇನ್ನು ಮಾತಾಡೋಕ್ಕೆ ಶುರು ಮಾಡಿದ್ರೆ. ಹಿಂಗೆ ಕಮೆಂಟ್ ಮಾಡಿರೋದು ನನಗೆ ಫುಲ್ ಸಿಟ್ಟು ಬಂದ್ಬಿಡ್ತು. ಪ್ರಮೋದ್ಗೂ ಹೇಳ್ದೆ ನಾನು, ಅವರು ಬೈತಾಯಿದ್ರು. ಹೋಗಿ ಡಾಕ್ಟ್ರ್ ಹತ್ರ ಕೇಳಿಕೊಂಡು ಉಗಿಸ್ಕೊಳ್ಳಿ, ಯಾರು ಬೇಡ ಅಂದರು. ಎಷ್ಟೋ ಜನಕ್ಕೆ ಮಕ್ಕಳಿಲ್ಲದೆ ಮಕ್ಕಳಾಗಿಲ್ಲ ಅಂದ್ಬಿಟ್ಟು ಸಾಯ್ತಾ ಇದ್ದಾರೆ ಅಳ್ಕೊಂಡು ಗೋಳಾಡ್ಕೊಂಡು. ಮಕ್ಳಿಗೆ ಕೊಟ್ಟಿದ್ದಾನೆ ದೇವರು, ಅದನ್ನು ಉಳಿಸ್ಕೊಳ್ಳಿ ನೀವು. ನಾನು ಐದು ತಿಂಗಳು ಪ್ರೆಗ್ನೆಂಟು, ನನಗೆ ಬಂದು ಕೇಳ್ತಾ ಇರೋದು ಆ ತಾಯಿ ಅನನ್ಯ ಅವ್ರ ಹೆಸರು. ಆಮೇಲೆ ಇನ್ನೊಂದು ಇವತ್ತು ಕಮೆಂಟು, ಆ್ಯಕ್ಚುಲಿ ನಿಮಗೆ ಬೇಜಾರಾಗಿರೋದಕ್ಕಿಂತ ನನಗೆ ಆ ಕಮೆಂಟ್ ಬೇಜಾರಾಯಿತು. ನನಗೆ ರೆಗ್ಯುಲರಾಗಿ ಕಮೆಂಟ್ ಮಾಡ್ತಾರೆ ಅವರು. ಆ ಕಮೆಂಟ್ ಡಿಲೀಟ್ ಮಾಡಿಬಿಟ್ರು ಅವರು ನಾನು ರಿಪ್ಲೈ ಕೊಟ್ಟ ತಕ್ಷಣ. ಅವರು ಸಿಕ್ಸ್ ಮಂತ್ ಪ್ರೆಗ್ನೆಂಟು, ನನಗೆ ಮಾವಿನಕಾಯಿ ತಿನ್ನಬೇಕು ಅನ್ನಿಸ್ತು. ಸೊ ಓಕೆ ಫೈನ್, ನಾನು ಹೋದೆ ಸಿಟಿಲಿ, ಅದು ನನಗೆ ಕಣ್ಣು ಕಾಣ್ತು.
ಪ್ರಮೋದ್ ಅವ್ರು ತೊಗೊಟ್ರು, ತಿಂದೆ. ಇವ್ರು ದಾವಣಗೆರೆಯವರು ಯಾರೋ ಗೊತ್ತಿಲ್ಲ ನನಗೆ, ಯಾವಾಗ ಕಮೆಂಟ್ ಮಾಡಿದರು. ಬಟ್ ಇವತ್ತು ಕಮೆಂಟ್ ಬಂದಿರೋದು, ನಾನು ಮಾವಿನಕಾಯಿ ಕೇಳಿದೆ, ನೀವು ಕಳಿಸ್ಲೇ ಇಲ್ಲ, ನನಗೆ ಬೇಜಾರಾಯಿತು, ಹಾಗೆ ಹಿಂಗೆ. ಸೊ ಸ್ಕ್ರೀನ್ಶಾಟ್ ತೊಗೊಳ್ಳೋಷ್ಟರಲ್ಲಿ ನಾನು ರಿಪ್ಲೈ ಮಾಡಿದ ತಕ್ಷಣ ಡಿಲೀಟ್ ಆಯಿತು. ನಾನು ದೇವರಲ್ಲ, ನಿಮ್ಮ ಮನೆ ನಂಬರ್ ಗೊತ್ತಿಲ್ಲ, ನೀವು ಯಾವ ಊರು ಗೊತ್ತಿಲ್ಲ, ನಿಮ್ಮ ಮನೆ ಅಡ್ರೆಸ್ ಗೊತ್ತಿಲ್ಲ, ಯಾವ ಡಿಸ್ಟಿಕ್ ಗೊತ್ತಿಲ್ಲ, ನಿಮ್ಮ ಫೋನ್ ನಂಬರ್ ಗೊತ್ತಿಲ್ಲ, ನೀವೇನನ್ನು ಕಳಿಸಿಲ್ಲ, ಮಾವಿನಕಾಯಿ ಕಳಿಸಿಲ್ಲ ಅಂತ ರ್ಯಾಶಾಗಿ ಕಮೆಂಟ್ ಮಾಡಿಬಿಟ್ರೆ ನೀವು ಹೆಂಗೆ ಕಳ್ಸೋಕ್ಕಾಗತ್ತೆ? ನಿಮಗಿಂತ ಫಸ್ಟ್ ಆಫ್ ಆಲ್ ಆ ಕಮೆಂಟ್ ನನಗೆ ಹರ್ಟ್ ಆಯಿತು. ನೀವು ಅಡ್ರೆಸ್ ಕಳಿಸಿ, ಫೋನ್ ನಂಬರ್ ಕಳಿಸಿ ಕಳಿಸಿ ಅಂದಿದ್ರೆ ಕಳಿಸಿಲ್ಲ ಅಂದರೆ ಅದೊಂಥರ. ಇದು ನನ್ನ ನನ್ನ ಸಬ್ಸ್ಕ್ರೈಬರ್ಸ್ ನೋಡಿದಾಗ ಅವ್ರು ತಪ್ಪಾಗಿ ತಿಳ್ಕೊತಾರೆ, ಇವಳು ಒಂದು ಮಾವಿನಕಾಯಿ ಕಳಿಸಿಲ್ವಲ್ಲ ಅಂತ. ಅದು ನನಗೆ ಬೇಜಾರಾಗಬೇಕು, ನಿಮಗಲ್ಲ. ನಿಮ್ಮ ಅಡ್ರೆಸ್ಸೇ ಇಲ್ಲದೆ ನಾನು ಕಳ್ಸೋಕ್ಕಾಗಲ್ಲ. ಇವಾಗ ಯಾರೋ ನನಗೆ ಸೀರೆ ಕಳಿಸಿ ಅಂದ್ಬಿಟ್ಟು ಕಮೆಂಟಲ್ಲಿ ಮಾಡಿಬಿಡ್ತೀರಾ, ಕಳ್ಸೋಕ್ಕೆ ನಾನು ದೇವ್ರ? ಅವ್ರ ಮನೆ ಅಡ್ರೆಸ್ ಗೊತ್ತಾ ನನಗೆ? ಸೊ ತಿಳ್ಕೊಂಡು ಕಮೆಂಟ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಕಮೆಂಟ್ನ ನೀವು ನೀವಾಗ ನೀವೇ ಡಿಲೀಟ್ ಮಾಡಿದ್ರಿ. ಆ್ಯಕ್ಚುಲಿ ನಾನು ಪಿನ್ ಮಾಡೋಣ ಅಂತಲೇ ಇಟ್ಟಿದ್ದೆ, ಅಷ್ಟರಲ್ಲಿ ಡಿಲೀಟ್ ಮಾಡಿದ್ರಿ. ಸೊ ಅಡುಗೆ ಮಟನ್ ಸಾಂಬಾರು, ರೈಸು ಇದೆ. ಸೊ ಅದೇನೇ ಆಗುತ್ತೆ ಇವಾಗ. ನಾನು ಪ್ರಮೋದ್ ಬಂದಮೇಲೆ ಸಿಗ್ತೀನಿ. ರೈಸ್ ಇಲ್ಲ ಅಂದರೆ ಅವರೇ ಬಂದು ಮಾಡಬೇಕು. ನನಗಂತೂ ಕೈಯೆಲ್ಲ ಪೇಯ್ನ್ ಬರ್ತಾಯಿದೆ. ಇದು ಹೇಳಿದ್ನಲ್ಲ ಊದ್ಕೊಂಡ್ಬಿಟ್ಟಿದೆ ಅಂತ, ಕಾಣ್ತಾ ಇದೆ ಅನಿಸುತ್ತೆ ನಿಮಗೆ ಊದಿರೋದು ಕೈ. ಪ್ರಮೋದ್ ಬಂದಮೇಲೆ ನಾನು ಸಿಗ್ತೀನಿ. ಇವತ್ತು ಪ್ಯಾಕಿಂಗ್ ಏನಿಲ್ಲ, ಆರಾಮಾಗಿದ್ದೀನಿ. ಪ್ಯಾಕಿಂಗ್ ಎಲ್ಲ ನಾಳೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು. ಸ್ವಲ್ಪ ತಲೆ ತಿರುಗೂ ಇದೆ, ಅದು ಹಂಗೇನೆ ಬ್ಲಡ್ ಕಡಿಮೆ ಇದ್ದರೆ ನಾವು ಸ್ವಲ್ಪ ಓಡಾಡಿದ್ರೆ ಉಸಿರಾಡೋಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅದು ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ತಿಂಗಳಲ್ಲಿ ಬ್ಲಡ್ ರಿಕವರಿ ಮಾಡಿಕೊಂಡೆ ಮಾಡ್ಕೋತೀನಿ. ಎಲ್ಲ ತಿಂತಾಯಿದ್ದೀನಿ, ವೆಜಿಟೇಬಲ್ಸು, ಸೊಪ್ಪು, ತರಕಾರಿ ಆಲ್ಮೋಸ್ಟ್ ಎಲ್ಲನೂ ತಿಂತಾಯಿದ್ದೀನಿ. ನೋಡೋಣ.
ಜನ ಅರ್ಧದು ಎಲ್ಲ ಕೊಡಿದ್ದೇನೆ.
ಇರೋ ಬುಕ್ಕೆಲ್ಲ ಕೊಟ್ಟು ಕಳಿಸೋರಲ್ಲ.
ಹಾ, ಓದಕ್ಕೆ ಕೊಟ್ಟಿರೋದು
ಎಲ್ಲಿ ಎಲ್ಲೇ
ಇವೆಲ್ಲ.
ಎಲ್ಲಪ್ಪ ಅರ್ಧೋಯ್ತು ಅರ್ಧೋಯ್ತು. ಏನು ಮರಾಠಿ ಎಲ್ಲ ಚೆನ್ನಾಗಿ ತೆಗಿತಾನೆ ಕಣವ್ರೆ. ಆಳೆ ಹೆಂಗೆ ತೆಗ್ದಾಕ್ಬಿಡೆ.
ಏ ಅರ್ಧ
ಏಯ್!
ಅರ್ಧ ಕೊಡ್ತೀಯ ಅಪ್ಪು?
ಓಹೋ ಕುಡಿಲಿ, ಏನು ಇಷ್ಟೊಂದರೆ ಕೊಟ್ಟಲ್ಲ ಕುಡಿಲಿ.
ಕುಡಿಲಿ ಕುಡಿಲಿ. ಹೋದ ವರ್ಷ ಬೇಗ.
ಈ ವರ್ಷದ್ದು.
ಹ್ಮ್ ಯೂಸದು.
ಈ ವರ್ಷಕ್ಕೆ ಎಷ್ಟೊಂದು ಮಾಡಿದ್ರ?
ಏ, ಕನ್ನಡ ಬುಕ್ ಕೊಟ್ಟಿಲ್ಲ ನನಗೆ, ಯಾವಾಗಲೂ ಕೊಟ್ಟಿಲ್ಲ. ಇವತ್ತು ನಾನು ನಿನ್ನೆ ಕೊಟ್ಟಿದ್ರು.
ಹೆಂಗೆ ಬರ್ದೆ ಎಕ್ಸಾಮ್ ಇವತ್ತು?
ಸೂಪರ್.
ಇದ್ಯಾಕೆ ಫೋಟೋ ಅನ್ಸಿದೆ?
ಏನೇನು ಬರ್ದೆ?
ಫ್ಯಾಮಿಲಿ ಇದು ಅದೇನೋ ಅಂತ ಹಾಕೋರು ನೋಡಿ ಮೇಲೆ.
ಓ, ಅಲ್ಲಗನ್ಸಿ ಅಂತ.
ಹಾಂ.
ಕನ್ನಡ ಬುಕ್ ಅಷ್ಟೇ ಇರೋದು.
ಅಪ್ಪು, ಏನೇನು ಕೊಟ್ಟಿದ್ರು ಎಕ್ಸಾಮಲ್ಲಿ?
ಇವತ್ತು ಏನೇನು ಬರ್ದೆ?
ನ್ಯೂಮರಸಿ ಬರ್ದ? ನಂಬರ್ಸ್ ಬರ್ದಾ?
ಇಲ್ಲ.
ಒನ್ ಟೂ ತ್ರೀ ಎಲ್ಲ?
ಇಲ್ಲ, ಕೊಟ್ಟಿಲ್ಲ ಅದು.
ಮತ್ತು ಇನ್ನೇನು ಕೊಟ್ಟಿ ಇನ್ನೇನು ಕೊಟ್ಟಿದ್ರು?
ಎಕ್ಸಾಮ್ ಕೊಟ್ಟಿಲ್ಲ. ಎಕ್ಸಾಮ್ ಬುಕ್ ಯಾವತ್ತೂ ಕೊಟ್ಟಿಲ್ಲ.
ಎಕ್ಸಾಮ್ ಬುಕ್ಕಲ್ಲ, ಪೇ ಎಕ್ಸಾಮ್ ಶೀಟಲ್ಲಿ ಏನು ಬರ್ದೆ?
ಶೀಟಲ್ಲಿ ಏನು ಬರ್ದವ?
ಅದು ಕೊಟ್ಟಿಲ್ಲ.
ಅದೇ ಏನು ಕೊಟ್ಟಿದ್ರು ಅದನ್ನೇ ಹೇಳು. ಹ್ಞೂ.
ಸಾರಿ, ನೀನು ಸೊನ್ನೆ ತಗೋತನ್ಕೊಂಡ್ಬಿಡು.
ಏನು ಬರ್ದೆ?
ಏನು ಕೊಡಿಸ್ಬೇಡ. ಇದು ಎಕ್ಸಾಮ್ ಫೇಲ್ ಆದ್ಮೇಲೆ ಅದನ್ನೂ ಕೊಡಿಸ್ಬೇಡ.
ಏನು ಬರ್ದು?
ಬ್ಯಾಕ್.
ಅದೇ ಏನು ಬರ್ದೆ ಎಕ್ಸಾಮಲ್ಲಿ ಹೇಳು, ಕೊ ಬರ್ದು ಕೊಡಿಸ್ತೀನಿ. ಹ್ಞೂ.
ಕನ್ನಡ ಬುಕ್.
ಒಲ್ಲುಜ್ಜದ ಹೆಂಗೆ ಅಂತ ಪಾಠ ಮಾಡ್ತಾ ಇದಾರ ಹಂಗ?
ಹ್ಞೂ.
ಹ್ಞೂ.
ಆ ಮಾಡ್ಕೊಂಡು ಉಜ್ಬೇಕು ಅಂತಲಾ?
ಅಲ್ಲುಜ್ಜು ಅಳ್ತಾನೆ. ಇನ್ನು ಪಾಠ ಬೇರೆ ಮಾಡ್ತಾವ್ರದ.
ಉಪ್ಸಾರ ಇದು ಅಲ್ಲುಜ್ಜ ರೀತಿ ಹಿಂಗ.
ಏ, ಹುಷಾರು ಅಂತೆ.
ನಿಮ್ಗೆ ಹಂಗೆ ಅನ್ನೋದು, ಒಪ್ಪು ಸರ್ ಅನ್ನೋಕ್ಕೆ ಒಪ್ಪು ಸಾರು.
ಅಪ್ಸಾರ್ ಅಪ್ಪು ಅಲ್ಲಪ್ಪ ನಿನ್ನ ಅಪ್ಪ. ಇಲ್ಲಿ ಬಾಯ್ಲೆ.
ಅಲ್ಲಿ ಹೋಗು.
ಇಲ್ಲ.
ಓ ಹೋ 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 ಹೋ.
ಹಂಗೈತೆ.
ಇದು ಇದನ್ನು ಕೊಟ್ಟಿದ್ದಾರಾ? ಒಂಟೆ ಓ ಒಂಟೆ.
Kannada book, English book,
ಓ ಓತಿ ಓತಿ ಅಂತಲ ಇದು.
Hindi book.
ಈಗ ಎಲ್ ಕೆ ಜಿಯಾ you K ಜಿನಾ?
Lion,
ಅಲ್ಲಲ್ಲ ಏನ? ಸರಿ.
elephant.
ಹ್ಞೂ ಹ್ಞೂ. ಆಮೇಲೆ?
ವಿಡಿಯೋ ಮಾಡ್ತಾರಲ್ಲ, ನಾಚ್ಕೊತಾವನೆ.
ಅಯ್ಯಪ್ಪ.
ವಿಡಿಯೋ ಆನ್ ಮಾಡ್ರೆ ಸೈಲೆಂಟು. ಎಸ್, ಇವಾಗ ನಿನ್ನೆ ನಾನ್ ವೆಜ್ ತೆಗ್ದಿರ್ಲಿಲ್ವಲ್ಲ ಸೋಮವಾರ ಅಂದ್ಬಿಟ್ಟು ಇವತ್ತು ತೆಗೆದು ಎಲ್ಲ ಬಿಸಿ ಮಾಡಿ ಊಟ ಮಾಡಿಕೊಂಡು ಟಿ ವಿ ನೋಡಿಕೊಂಡು ತಿಂತಾಯಿದ್ವಿ. ತುಂಬ ದಿನವೇ ಆಗಿತ್ತು ಟಿ ವಿ ಆನ್ ಮಾಡಿ. ನಿನ್ನೆ ಆನ್ ಮಾಡಿದಾಗ ನಾವು ಕರೆನ್ಸಿನೇ ಇರಲಿಲ್ಲ, ಗೊತ್ತೇ ಆಗಿಲ್ಲ ನಮಗೆ ಕರೆನ್ಸಿ ಖಾಲಿಯಾಗಿದೆ ಅನ್ನೋದೂ ನಮಗೆ ಗೊತ್ತಿರಲಿಲ್ಲ. ಆ್ಯಂಡ್ ಆಮೇಲೆ ಜ್ಯೂಸ್ ಕುಡಿತಾ ಇದ್ದೀವಿ. ಪೊಮಗ್ರನೇಟ್ಗೆ ಹಾಲು ಹಾಕಿ ಜ್ಯೂಸ್ ಮಾಡೋದ್ಕಿಂತ ಅದು ಒಂಥರ ಆಗ್ತಿತ್ತು ನನಗೆ. ಬಟ್ ನೀರು ಹಾಕಿ ಮಾಡಿರೋದು ಸೂಪರಾಗಿದೆ ಅಂತ ನಾನು ಪ್ರಮೋದ್ ಅವ್ರಿಗೆ ಹೇಳ್ತಾ ಇದ್ದೆ. ಅಷ್ಟು ಚೆನ್ನಾಗಿತ್ತು ಜ್ಯೂಸು. ಫಸ್ಟು ಆರೆಂಜ್ ಜ್ಯೂಸ್ ಕುಡಿದೆ ಸ್ವಲ್ಪ, ಆಮೇಲೆ ಮೂಸಂಬಿ ಜ್ಯೂಸ್ ಕುಡಿದೆ, ಆಮೇಲೆ ಪೊಮಗ್ರನೇಟ್ ಜ್ಯೂಸ್ ಕುಡಿತಾ ಇದ್ದೀನಿ. ಅಪ್ಪು ನನಗೂ ಕುಡ್ಸಮ್ಮ, ಚೆನ್ನಾಗಿದೆ ಅಂತಿದೆಯಲ್ಲ ಅಂದ್ಬಿಟ್ಟು ಅವನು ಬಂದ. ಸರಿ ಆಯಿತು ಕುಡಿ ಅಂದರೆ ಅವನೇ ಫುಲ್ ಕುಟ್ಕೊಂಡು ಒಂದಷ್ಟಿತ್ತು, ಅದನ್ನು ಫುಲ್ ಕುಟ್ಕೊಂಡು ಅವನು ಸುಮಾರು ವೇಸ್ಟ್ ಆಗೋಯ್ತು. ಎರಡು ಕೆ ಜಿ ಪೊಮೊಗ್ರನೇಟ್ ವೇಸ್ಟ್ ಆಗೋಯ್ತು. ಎಸ್ ಗೈಸ್, ಊಟ ಆಯಿತು, ಜ್ಯೂಸು ಆಯಿತು. ಆ್ಯಕ್ಚುಲಿ ಸುಮ್ಮನೆ ಫ್ರೂಟ್ಸ್ ಎಲ್ಲ ವೇಸ್ಟ್ ಆಗ್ತಾನೆ ಇತ್ತು ನಮ್ಮನೆ. ಒಂದು ಕೆಟ್ಟೋದ್ರೆ ಅದ್ರ ಪಕ್ಕ ಇನ್ನೊಂದು ಕೆಟ್ಟೋಗ್ತಿತ್ತು, ಇನ್ನೊಂದು ಕೆಟ್ಟೋದ್ರೆ ಇನ್ನೊಂದು ಕೆಟ್ಟೋಗ್ತಿತ್ತು, ಹಂಗೆ ಆಗ್ತಿತ್ತು. ಸೊ ಈಗ ಇವತ್ತು ಪೊಮೊಗ್ರೆನೇಟು ಮತ್ತು ಮೋಸಂಬಿ ಮತ್ತು ಇನ್ನೊಂದೇನು ಆರೆಂಜಾ, ಆರೆಂಜು ಮೂರನ್ನು ಬಿಡಿಸು ಜ್ಯೂಸನ್ನ ಮಾಡಿದೆ. ಸೊ ನಾನು, ಮಾಮ, ನಮ್ಮ ಮಾವ, ಆಮೇಲೆ ಪ್ರಮೋದ್, ಅಪ್ಪು ಎಲ್ಲ ಕುಡ್ಕೊಂಡು ಮುಗೀತು. ಆ್ಯಂಡ್ ಬಿಗ್ ಬಾಸ್ ನೋಡ್ತಾಯಿದ್ವಿ. ಆ್ಯಂಡ್ ಪ್ರಮೋದ್ ಅವರು ಬಂದು ಹಾಸ್ಪಿಟಲಿಂದ ಬೈತಾಯಿದ್ರು, ಡಾಕ್ಟರೆಲ್ಲ ಕೇರ್ ಇಲ್ಲ, ಚೆನ್ನಾಗಿಲ್ಲ ಅಂದ್ಕೊಂಡು. ಏನು ಮಾಡೋಕ್ಕಾಗಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಅಂದರೆ ಹಾಗೆ ಇರುತ್ತೆ. ಇನ್ನು ಪ್ರೈವೇಟಿಗೆ ಕರ್ಕೊಂಡು ಹೋಗೋಣ ಅಂತ ಅಂದರೆ ಅವರು ಒಪ್ತಾ ಇಲ್ಲ, ಅಣ್ಣ ಒಪ್ತಾ ಇಲ್ಲ, ಬೇಡ ಇಲ್ಲೇ ಚೆನ್ನಾಗಿ ನೋಡ್ತಾ ಇದ್ದಾರೆ ಅಂತ ಅವರು ಒಳಗಡೆ ಮಾತಾಡಿದ್ರಂತೆ, ಚೆನ್ನಾಗಿ ಮಾತಾಡಿದ್ರಂತೆ. ಸೊ ಆರಾಮಾಗಿದ್ದಾರೆ, I C ಯುವಿಂದ ವಾರ್ಡಿಗೆ ಹಾಕಿದ್ದಾರೆ. ಸೊ ಎಸ್, ಬೇಗ ಹುಷಾರಾಗಿ ಬರಲಿ. ಮತ್ತು ಇವಾಗ ಹನ್ನೊಂದು ಗಂಟೆ ಇನ್ನೇನು ಮುಗಿಯುತ್ತೆ, ಟೆನ್ ಓ ಕ್ಲಾಕ್ ಅಥವಾ ಲೆವೆನ್ ಓ ಕ್ಲಾಕಿಗೆ ಇನ್ನೊಂದು ಟೆನ್ ಮಿನಿಟ್ಸ್ ಇದೆ ಬಿಗ್ ಬಾಸ್ ಮುಗಿಯೋಕ್ಕೆ. ನೋಡಿಕೊಂಡು ಮಲ್ಕೋತೀವಿ. ಅಪ್ಪು ಜ್ಯೂಸ್ ಹೆಂಗಿತ್ತು ಮಗನೇ ಮಾಡಿರೋದು? ಅಪ್ಪು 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 ಜ್ಯೂಸ್ ಹೆಂಗಿತ್ತು? ಗೈಸ್, ಇನ್ನೊಂದು ನನಗೆ ಗೊತ್ತೇ ಇಲ್ಲ, ತಾಳಿ ಉಲ್ಟಾ ಪಲ್ಟಾ ಹಾಕೋಬಿಟ್ಟಿದ್ದೀನಿ. ಎಲ್ಲಿ ಅರ್ಜೆಂಟಲ್ಲಿ ಹೋಗ್ಬೇಕಿತ್ತು ಚಿನಿ, ಉಲ್ಟಾ ಪಲ್ಟಾ ತಾಳಿ ಹಾಕೋಬಿಟ್ಟಿದೆಯಲ್ಲ ಅಂತಿದ್ದಾರೆ. ಬಂದಮೇಲೆ ಅವರು ಮನೆಗೆ ನಾನು ಅಂದ್ಬಿಟ್ಟು ನೋಡ್ತಾ ಇದ್ದೀನಿ, ನಾನು ಉಲ್ಟಾ ಹಾಕಿರೋದು ನಾನು ನೋಡೇ ಇಲ್ಲ. ಎಸ್ ಗೈಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಆಮೇಲೆ ಅದು ತಿನ್ನಬೇಡಿ ಇದು ತಿನ್ನಬೇಡಿ ಅಂತ ಮತ್ತೆ ಮತ್ತೆ ಕಮೆಂಟ್ ಮಾಡಬೇಡಿ, because ನಾವು ಡಾಕ್ಟರ್ ಸಜೆಷನ್ ತೊಗೊಂಡೆ ಎಲ್ಲನೂ ತಿಂತಾ ಇರೋದು. ಆಲ್ರೆಡಿ ನಿನ್ನೆನೇ ಕಮೆಂಟ್ ಬಂದಿತ್ತು, ಮಮ್ಮಿ ಪೈನಾಪಲ್ಲು ಹೇಳಿದ್ದೀನಲ್ಲ ಅದು ಮೆನ್ಷನ್ ಮಾಡ್ತೀನಲ್ಲ, ಡಾಕ್ಟರ್ ಕೇಳಿ ತಿಂತಾಯಿದ್ದೀನಿ ಅಂತ.
ಹ್ಞೂ
ಆಲ್ರೆಡಿ
ಹಣ್ಣಾಗಿರೋದು ಒಂದು ಪೀಸ್ ಟು ಪೀಸ್ ತಿನ್ಬೋದು.
ಆಲ್ರೆಡಿ ಮತ್ತೆ ಕಮೆಂಟು ಪೈನಾಪಲ್ ತಿನ್ನಬೇಡಿ ಅಂತ. ಸೊ ನಾವು ಏನೇ ತಿನ್ನಬೇಕು ಏನೇ ಮಾಡಬೇಕು ಅಂದರೆ ಡಾಕ್ಟರ್ ಕಾಂಟ್ಯಾಕ್ಟಲ್ಲಿ ಇರ್ತಾರೆ.
ಫೈವ್ ಮಂತ್ಸ್ ಎಲ್ಲ ತಿನ್ಬೋದು. ಆ್ಯಕ್ಚುಲಿ ಇನಿಷಿಯಲ್ ತ್ರೀ ಮಂತ್ಸಲ್ಲಿ ತಿನ್ನಂಗಿಲ್ವಂತೆ ಅವರು ಹೇಳಿದ್ರು ಅದನ್ನು.
ಹೌದು,
Good job, good job.
Doctor suggestion ತೊಗೋತಾ ಇದ್ದೀವಿ. ಆ್ಯಂಡ್ ದಿವ್ಯ ಸಿಸ್ಟರ್ ಇದ್ದಾರೆ, ಅವರು ನನ್ನ ವೀಡಿಯೋಸ್ ನೋಡ್ತಾ ಇರ್ತಾರೆ, ಅವರು ನಮಗೆ ಗೈಡ್ ಮಾಡ್ತಾ ಇರ್ತಾರೆ ಬ್ಯಾಕ್ ಬೋನಲ್ಲಿ. ಸೊ don't worry, doctor ಕೇಳೇನೆ ನಾವೆಲ್ಲ ಮುಂದುವರಿತಾ ಇರೋದು. ಆ್ಯಂಡ್ ಇನ್ನೊಂದು ಇನ್ನೊಂದು ಬಲಿ ಬಲಿ ಇದು ಹೇಳ್ಬೇಕಾ ಬೇಡವಾ, ಪ್ರಮೋದ ಹೇಳ್ತಾರೆ. ಬಲಿ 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 ಏನು ನಿನ್ನ ಕಮೆಂಟ್ ನೋಡಿಲ್ವಾ?
ಏನು ಫೋನೇ ನೋಡಿಲ್ಲ.
ಬೆಳಗ್ಗೆಯಿಂದ ಫ್ರೀನಾ?
ಇವತ್ತು ಆ್ಯಕ್ಚುಲಿ ಪ್ರಮೋದ್ ಅವ್ರು ಬ್ಯುಸಿ. ಏನಾಗಲ್ಲ, ಬೇಬಿ ವೆಯ್ಟ್ ಹೇಳಿ, ಬೇಬಿದು ಹಾರ್ಟ್ ಬೀಟ್ ಹೇಳಿದ್ದೀನಿ, ಓಕೆ, ಬೇಬಿ ವೆಯ್ಟ್ ಹೇಳಿ, ವೆಯ್ಟ್ ಹೇಳಿ ಅಂತ.
ಹ್ಞೂ ಹ್ಞೂ ಹ್ಞೂ
ಏನೂ ಆಗಲ್ಲ, ಅದೇನಾಗುತ್ತೆ ಹೇಳಿಬಿಟ್ರೆ ಅಂತೆ. ಏನು
ಸಾಕು, ಈಗ ಎಷ್ಟು ಶೇರ್ ಮಾಡ್ಬೋದು ಅಷ್ಟನ್ನು ಶೇರ್ ಮಾಡಿದ್ದೀವಿ. ಇನ್ನೂ ಶೇರ್ ಮಾಡಿ, ಇನ್ನೂ ಶೇರ್ ಮಾಡಿ ಅಂದಾಗ
ನಾನು ಒಂದು ಗಂಟೆ ಅರ್ಧ ಗಂಟೆ ಏನು ವೀಡಿಯೋ ನೋಡ್ತಾ ಇರ್ತೀನಿ ಯೂಟ್ಯೂಬಲ್ಲಿ, ನೇಮೆಲ್ಲ ಹೇಳ್ಬೇಡ.
ಹ್ಞೂ
ಸೊ ಏನು ವೀಡಿಯೋ ನೋಡ್ತಾ ಇರ್ತೀನಿ?
ಒಂದು ಗಂಟೆ ರಾತ್ರಿ ತನಕ.
ಅವತ್ತು ಬೈತಿರಲ್ಲ ಬೆಳಗ್ಗೆ ಸ್ಟೋರಿ ಹೇಳಿದ್ಮೇಲೆ ಎದ್ದು
ಹಾಂ ಹ್ಞೂ
ಏನು ನೋಡ್ತಾ ಇರ್ತೀನಿ?
ಹೌದು.
ಯಾವುದೇ ಬೈತಿದ್ದಿಲ್ರಿ ನಮ್ಮೂರಲ್ಲಿ ಆರ್ಕೆಸ್ಟ್ರಾ, ಅದೇನು ವೀಡಿಯೋ ನೋಡ್ತಿದ್ದಲ್ಲ ಅದಕ್ಕೆ ಬೆಳಗ್ಗೆ ಎದ್ದು ಎಷ್ಟೊಂದು ಸ್ಟೋರಿ ಹೇಳಿದ್ನಲ್ಲ, ಹಿಂಗೆ ಹಿಂಗೆ ಆಗಿದೆ, ಹಿಂಗೆ ಹಿಂಗೆಲ್ಲ ಶೇರ್ ಮಾಡಿಕೊಂಡು ಹಿಂಗೆ ಮಾಡ್ಕೊಂಡಿದ್ದಾರೆ ಅಂತ.
ಹಾಂ ಹ್ಞೂ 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 ಅದೇ ಪ್ರತಿಯೊಂದನ್ನು ಡೀಟೇಲಾಗಿ ಶೇರ್ ಮಾಡಿದ್ರೆ ಅವ್ರಿಗೂ ಒಂದು ಪರ್ಸ್ನಲ್ ಒಂದು ಒಂದಷ್ಟು ಶೇರ್ ಮಾಡಬಾರ್ದು ಅಂತ ಇರತ್ತಲ್ವಾ?
ಅದೇ
ಸೊ ಹಂಗಾಗಿ ಎಲ್ಲದನ್ನು ಶೇರ್ ಮಾಡೋಕ್ಕಾಗಲ್ಲ.
ಏನು ಗೊತ್ತಾ, ಕೆಲವೊಬ್ಬೊಬ್ಬರು ಏನು ಮಾಡ್ತಾ ಇದ್ದಾರೆ ಅಂದರೆ, ಈಗ ನಾವು ಕನ್ಸೀವಾ ನೆಕ್ಸ್ಟ್ ಡೇನೇ ಹೇಳ್ಬಿಡೋದು, ಆಮೇಲೆ ಹಂಗೆ ಮಾಡ್ತಾಯಿದ್ದೀವಿ ಹಿಂಗೆ ಮಾಡ್ತಾಯಿದ್ದೀವಿ ಪ್ರತಿಯೊಂದು ವ್ಲಾಗಲ್ಲಿ ಶೇರ್ ಮಾಡ್ತಾರೆ. ಸೊ ಅದರಿಂದ ಏನು ಎಫೆಕ್ಟ್ ಆಗುತ್ತೆ ಅಲ್ವಾ ಪಮ್ಮಿ?
ಹ್ಞೂ ತುಂಬ
ತುಂಬ ಎಫೆಕ್ಟ್ ಆಗುತ್ತೆ, ಕಣ್ಣು ಬೀಳುತ್ತೆ. ಅದರಲ್ಲೂ ನಮ್ಮ ಕಡೆ ಅಂತೂ ಒಂಚೂರು ಸರಿ ಇಲ್ಲ, ನಮ್ಗೆ ಆಗೋದು ಇಲ್ಲ. ದಯವಿಟ್ಟು ಅದನ್ನು ಮೆನ್ಷನ್ ಮಾಡಿದ್ದೀನಿ, ಕೇಳೋಕ್ಕೂ ಹೋಗಬೇಡಿ, ಕಮೆಂಟು ಮಾಡಬೇಡಿ. ಏನೂ ಆಗಲ್ಲ ಅನ್ನೋದು ತುಂಬ ಈಸಿ ವರ್ಡ್, ನನಗೂ ಈಸಿ ವರ್ಡ್, ನಿಮಗೂ ಈಸಿ ವರ್ಡ್. ಏನೂ ಆಗಲ್ಲ ಹೇಳಿದ್ರೆ ಏನಾಗುತ್ತೆ, ಅದು ಈಸಿ. ಬಟ್ ಅದೇನಾರು ಶೇರ್ ಮಾಡಿರ್ತೀವಿ, ಅದನ್ನು ಮೀರಿ ಮಾಡಿದಾಗ ಮುಂದೊಂದು ದಿನ ಹೇಳೋಕ್ಕಾಗಲ್ಲ.
ಎಷ್ಟು ಶೇರ್ ಮಾಡ್ಬೋದು ಅಷ್ಟು ನಾವೇ ಶೇರ್ ಮಾಡಿರ್ತೀವಿ.
ನೈನ್ ಮಂತ್ಸ್ವರೆಗೂ ನನಗೇನಾಗುತ್ತೆ, ಬೇಬಿಗೇನಾಗುತ್ತೆ ಗ್ಯಾರಂಟಿನೇ ಇಲ್ಲ. ಸತ್ಯನ ಪಮ್ಮಿ? ಈಗ ನನ್ನ ಹೊಟ್ಟೆ ಒಳಗಡೆ ಮಗು ಇದೆ, ನಾನು ನೆಕ್ಸ್ಟ್ ಏನಾಗುತ್ತೆ ಯಾರಿಗೆ ಗೊತ್ತು? ಬ್ರಹ್ಮ ಏನು ಹಣೆ ಬರ್ದಲ್ಲಿ ಬರ್ದಿರ್ತಾನೆ ನಮ್ಗೆ ಗೊತ್ತಾ? ಗೊತ್ತಿರಲ್ಲ. ಎಷ್ಟು ಶೇರ್ ಮಾಡಬೇಕು ಅಷ್ಟೇ ಶೇರ್ ಮಾಡಬೇಕು. ಇತ್ತೀಚೆಗೆ ನಾನು ಏನೇನು ತೊಗೋತಾ ಇದ್ದೀನಿ, ಏನೇನು ಮಾಡ್ತಾ ಇದ್ದೀನಿ ಅಂತಲೂ ನಾನು ಆದಷ್ಟು ಕಂಟ್ರೋಲ್ ಮಾಡೇ ಬಿಟ್ಟಿದ್ದೀನಲ್ಲ ಪಮ್ಮಿ, ಹೇಳೋಕ್ಕೆ ಹೋಗಲ್ಲ. ಅದನ್ನ ತೊಗೋತೀನ, ಆರಾಮಾಗಿ ಇಟ್ಕೊಂಡು ಸೈಲೆಂಟಾಗಿ ಸುಮ್ಮನಾಗ್ಬಿಡ್ತಿದ್ದೀನಿ. ಬೇಡ ಹೇಳೋದು, ಮುಂದೊಂದು ದಿನ ನಾವು ಹಾಕೊಂಡಾಗ ಕೇಳಿದಾಗ ಅವಾಗ ಆನ್ಸರ್ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ನಾನು ಏನೂ ಶೇರ್ ಮಾಡ್ತಾಯಿಲ್ಲ. ನಾರ್ಮಲ್ ನಾನು ಸಿಂಪಲಾಗಿ ಹೋಗಿದ್ದೀನಿ. ಇವಾಗ ನೀವೇ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಕಂಪ್ಲೀಟ್ ನಾನು ಸಿಂಪಲಾಗಿ ಹೋಗಿದ್ದೀನಿ. ಇವಾಗ ಗೊತ್ತಾಗೋಯ್ತು ನನಗೆ, ಜಾಸ್ತಿ ನಮ್ಮ ಕಡೆ ಸ್ವಲ್ಪ ಕಣ್ಗಳು ಜಾಸ್ತಿ ಆಗ್ತಿದೆ ಅಂದ್ಬಿಟ್ಟು ನಾನೇನು ಜಾಸ್ತಿ ಶೇರ್ ಮಾಡ್ತಾಯಿಲ್ಲ. ಅದರಲ್ಲೂ ಈ ಬೇಬಿಗೆ ಏನೇನು ಸ್ಟ್ರಗಲ್ ಪಟ್ಟಿದ್ದೀವಿ, ಏನೇನು ಆಗಿದೆ ಅನ್ನೋದು ನಮ್ಮ ಒಳಗಡೆ ಗೊತ್ತಿರುತ್ತೆ. ಅವ್ರಿಗೆ ಕೆಟ್ಟ ದೇವ್ರಿದ್ರೆ ನಮಗೆ ಒಳ್ಳೆ ದೇವ್ರು ಇರ್ತಾನಲ್ವ, ಸೊ ಅಷ್ಟೇ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರಿ. Love you all, bye bye.